ಓಂ ಶ್ರೀ ರಾಘವೇಂದ್ರಾಯ ನಮಃ.
ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಶ್ರೀ ವೇದವ್ಯಾಸಾಯ ನಮಃ. ಲಕ್ಷ್ಮೀ ಹಯಗ್ರೀವಾಯ ನಮಃ. ಲಕ್ಷ್ಮೀ ವೆಂಕಟೇಶಾಯ ನಮಃ. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೇ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ದುರ್ವಾದಿಧ್ವಾಂತರವೇ ವೈಷ್ಣವೇಂದ್ರೇ ವರಂದ್ರೆ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ಶ್ರೀ ಕ್ಷೇತ್ರ ಆಗಿರ್ತಕ್ಕಂಥ ಜ್ವಾಲಾ ಭವರೋಗ ವೈದ್ಯ ಲಕ್ಷ್ಮೀ ನರಸಿಂಹದೇವರು, ನವನರಸಿಂಹದೇವರು, ಮುಖ್ಯ ಪ್ರಾಣದೇವರು ರಾಘವೇಂದ್ರ ಸ್ವಾಮಿಗಳ ಬೃಂದಾವನದಲ್ಲಿ ವಿಜೇಂದ್ರ ತೀರ್ಥರು, ಜಯತೀರ್ಥರು, ರಾಘವೇಂದ್ರ ಸ್ವಾಮಿಗಳ ಮೃತ್ತಿಕಾ brundavana, ಸಾಕ್ಷಾತ್ ಗುರುಗಳಾಗಿರ್ತಕ್ಕಂಥ ನಲವತ್ತೆಂಟು ಸಾಲಿಗ್ರಾಮ ಇರ್ತಕ್ಕಂಥ ಈ ಕ್ಷೇತ್ರದಲ್ಲಿ ರಾಘವೇಂದ್ರ ಸ್ವಾಮಿಗಳು ಪ್ರತಿಯೊಬ್ಬರಿಗೂ, ರಾಯರ ಭಕ್ತರಿಗೆಲ್ಲ ರಾಯರೇ ಅನುಗ್ರಹವನ್ನು ಮಾಡ್ತಕ್ಕಂಥ ಈ ಚಾನಲ್ನ ನೋಡಿ ಭಗವಂತ ಎಲ್ಲರಿಗೂ ಆರೋಗ್ಯವನ್ನು, ಭಾಗ್ಯವನ್ನು, ಧನ ಧಾನ್ಯಗಳನ್ನು ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಈ ದಿನ ವಿಶೇಷವಾಗಿರ್ತಕ್ಕಂಥ ಒಂದು ಹೆಣ್ಣು ಮಕ್ಕಳು ರಾಯರ ಬೃಂದಾವನಕ್ಕೆ ಮನೆಯಲ್ಲಿ ಇಟ್ಟುಕೊಂಡು ಅಭಿಷೇಕವನ್ನು ಮಾಡಬಹುದಾ ಬೇಡವಾ ಅಂತ ಕೇಳಿದ್ದಾರೆ. ಅದಕ್ಕೋಸ್ಕರ ಈ ವಿಷಯ ಭಾಳ ಅದ್ಭುತವಾಗಿರ್ತಕ್ಕಂಥ ವಿಷಯ ಇದು. ಯಾಕೆಂದರೆ ಹೆಣ್ಣು ಮಕ್ಕಳು ರಾಘವೇಂದ್ರ ಸ್ವಾಮಿಗಳು ಅಂದರೆ ಸಾಕಂತೆ, ಅತಿ ಪ್ರೀತಿ ಅಂತೆ ಅವರಿಗೆ. ಗುರುವಾರ ಬಂದರೆ ಸಾಕಂತೆ ಅವರಿಗೆ, ಒಂದು ಹಬ್ಬದ ವಾತಾವರಣನಂತೆ. ಅದಕ್ಕೆ ರಾಜ್ಕುಮಾರ್ ಹೇಳ್ತಾ ಇದ್ದಾನೆ, ಗುರುವಾರ ಬಂತಮ್ಮ ಗುರುವಾರ ಬಂತಮ್ಮ ರಾಯರ ನೆನೆಯಿರಮ್ಮ ಗುರುರಾಯರ ನೆನೆಯಿರಮ್ಮ, ಯೋಗಿ ಬರುವ ನಂಬ ಶುಭ ಯೋಗ ಬರುವುದಮ್ಮ. ಈ ದೇವರನಾಮವನ್ನು ಮಾಡಿದಾಗ ಸಾಕ್ಷಾತ್ ಎಲ್ಲರೂ ಹೆಣ್ಣು ಮಕ್ಕಳು ಯಾರ್ಯಾರಿದ್ದೀರಾ, ಎಂಥ ರಾಯರ ಸೇವೆ ನಾನೇ ಮಾಡಬೇಕು ನಾನೇ ಮಾಡಬೇಕು ಅಂತಿದ್ದೀರಾ, ಆ ಸೇವೆಯನ್ನು ಮಾಡಿದಾಗ ಬಹಳ ವಿಶೇಷವಾಗಿರ್ತಕ್ಕಂಥ ಅನುಗ್ರಹ ಎಲ್ಲ ಹೆಣ್ಣು ಮಕ್ಕಳಿಗೂ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಆದರೆ ರಾಘವೇಂದ್ರ ಸ್ವಾಮಿಗಳು ಅವರು ಸನ್ಯಾಸಿಗಳು. ನಿಮ್ಮ ಮನೆಯಲ್ಲಿ ಬೃಂದಾವನವನ್ನು ತರಿಸಿ ಆ ಬೃಂದಾವನಕ್ಕೆ ಅಭಿಷೇಕವನ್ನು ಮಾಡಿದಾಗ ಅದು ಸನ್ಯಾಸಿಗಳಿಗೆ ಬರುವುದಿಲ್ಲ. ಅದಕ್ಕೋಸ್ಕರವಾಗಿ ನಿಮ್ಮ ಮನೆಯಲ್ಲಿ ಗಂಡು ಮಕ್ಕಳಿದ್ದಾಗ ಅವರಿಗೆ ಸ್ನಾನವನ್ನು ಮಾಡಿ, ಬೇರೆ ಯಾರೇ ಜನ ಆದರೂ ಅಷ್ಟೇ ಸ್ನಾನವನ್ನು ಮಾಡಿಸಿ, ಅವರಿಗೆ ಒಂದು ಪಂಚೆಯನ್ನು ಉಡಿಸಿ, ಆ ರಾಯರಿಗೆ ಅಭಿಷೇಕವನ್ನು ಅವ್ರ ಕೈಲಿ ಮಾಡಿಸಿ. ಅಂದರೆ ರಾಯರ ಒಂದು ವಿಗ್ರಹ ಇದ್ದಾಗ ನಿಮ್ಮ ಮನೆಯಲ್ಲಿ ಅದಕ್ಕೆ ಅಭಿಷೇಕವನ್ನು ಮಾಡಿದಾಗ ಆ ಅಭಿಷೇಕ ವಿಶೇಷವಾಗಿರ್ತಕ್ಕಂಥ ಫಲ, ವಿಶೇಷವಾಗಿರ್ತಕ್ಕಂಥ ಅನುಗ್ರಹ, ನೀವು ಅಂದ್ಕೊಂಡಿರ್ತಕ್ಕಂಥ ಕೆಲಸಗಳೆಲ್ಲ ಸಿದ್ಧಿ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಆ ಗಂಡು ಮಕ್ಕಳು ಮಾಡಿದ ಆ ಪಂಚಾಮೃತ ಅಭಿಷೇಕವನ್ನು ನೀವೆಲ್ಲರೂ ಸ್ವೀಕಾರವನ್ನು ಮಾಡಿದಾಗ ಆ ಫಲ ಇನ್ನೂ ಹೆಚ್ಚಾಗಿ ಬರ್ತಕ್ಕಂಥ ಭಾಗ್ಯ ಇರುತ್ತೆ. ಅದಕ್ಕೋಸ್ಕರವಾಗಿ ಹೆಣ್ಣು ಮಕ್ಕಳು ದೇವರ ಒಂದು ರಾಯರ ಫೋಟೋವನ್ನು ಇಟ್ಟು ಆ ಫೋಟೋಕ್ಕೆ ಗಂಧ ಅಕ್ಷತೆಯನ್ನು ಹಚ್ಚಿ, ಗಂಧ ಅಂದರೆ ವಿಶೇಷವಾಗಿ ಗೋಪಿಚಂದನ ಅಂತ, ಆ ಗೋಪಿಚಂದನವನ್ನು ಹಚ್ಚಿ, ಆ ಗೋಪಿಚಂದನ ಹಚ್ಚಿದಾಗ ಆ ಭಗವಂತ ನಿಮಗೆಲ್ಲರಿಗೂ ಅನುಗ್ರಹವನ್ನು ಮಾಡ್ತಕ್ಕಂಥವನಾಗ್ತಾನೆ. ಸಾಕ್ಷಾತ್ ಗುರುಗಳೇ ಅನುಗ್ರಹವನ್ನು ಮಾಡ್ತಾರೆ. ರಾಯರಿಗೆ ಹೂವನ್ನು ಹಾಕಿ ಫೋಟೋಕ್ಕೆ ತುಳಸಿಯನ್ನೇ ಇಡಿ, ದೇವರಿಗೆ ನೈವೇದ್ಯಕ್ಕೋಸ್ಕರವಾಗಿ ಕಲ್ಲು ಸಕ್ಕರೆಯನ್ನು ಇಡಿ. ರಾಯರಿಗೆ ಕಲ್ಲು ಸಕ್ಕರೆಯಿಂದ ಭಾಳ ಪ್ರೀತಿ ಅಂತೆ ಅವರಿಗೆ, ಆ ಕಲ್ಲು ಸಕ್ಕರೆಯನ್ನು ಇಡಿ. ಇಲ್ಲ ಇಲ್ಲವಾದರೆ ನಿಮ್ಮ ಮನೆಯಲ್ಲಿ ಅಡಿಗೆಯನ್ನು ಮಾಡಿ, ನೈವೇದ್ಯವನ್ನು ಮಾಡಿ, ಅದು ಭಗವಂತನಿಗೆ ವಿಶೇಷವಾಗಿರ್ತಕ್ಕಂಥ ಪ್ರೀತಿ ಆಗ್ತಕ್ಕಂಥ ಭಾಗ್ಯ ಇರುತ್ತಂತೆ. ಅದೇ ರೀತಿಯಲ್ಲಿ ರಾಘವೇಂದ್ರ ಸ್ವಾಮಿಗಳ ಬೃಂದಾವನವಿದ್ದಾಗ ಆ ಬೃಂದಾವನಕ್ಕೆ ನಿಮ್ಮ ಅಭಿಷೇಕವು ತಲುಪಿದ ಮಾಡಿದರೆ ನಮಗೆ ಪಾಪ ಬರ್ತಕ್ಕಂಥ ಭಾಗ್ಯ ಇರುತ್ತೆ. ಅದಕ್ಕೋಸ್ಕರವಾಗಿ ಹೆಣ್ಣು ಮಕ್ಕಳು ಬೃಂದಾವನವನ್ನು ಮುಟ್ಟಲೇ ಕೂಡದು. ಅದಕ್ಕೋಸ್ಕರವಾಗಿ ಯಾಕೆ ಮುಟ್ಕೋಬಾ ಮುಟ್ಟಬಾರದು ಅಂತ ಹೇಳಿದ್ರೆ, ಪ್ರತಿ ಅವರು ಏನಪ್ಪ ಅಂತ ಹೇಳಿದ್ರೆ, ಅವರು ಒಂದು ಗಂಡು ಒಂದು ಹೆಣ್ಣು ಅಂತಿರುತ್ತೆ. ಜೀವನದಲ್ಲಿ ಇನ್ನೇನೂ ಇಲ್ಲ ಸಾಧನೆ, ಭಗವಂತ ಕೊಡ್ತಕ್ಕಂಥ ಎರಡೇ ಆಸ್ತಿ, ಒಂದು ಗಂಡು ಒಂದು ಹೆಣ್ಣು. ಅದೇ ರೀತಿಯಾಗಿ ಆ ಭಗವಂತ ವಿಶೇಷವಾಗಿ ಆ ಹೆಣ್ಣು ಮಕ್ಕಳಿಗೆ ನಾಲ್ಕು ಜನ್ಮವನ್ನು ಕೊಡ್ತಾನೆ ಭಗವಂತ. ಒಂದು ತಾಯಿ ಗರ್ಭದಿಂದ ಬರ್ತಕ್ಕಂಥ ಒಂದು ಜನ್ಮ, ಋತುಮತಿ ಆಗ್ತಕ್ಕಂಥದ್ದು ಒಂದು ಜನ್ಮ, ಮದುವೆ ಆಗ್ತಕ್ಕಂಥದ್ದು ಒಂದು ಜನ್ಮ, ಮದುವೆ ಆದ ಮೇಲೆ ಅವರ ತಾಯಿ ಆಗ್ತಕ್ಕಂಥ ಒಂದು ಜನ್ಮ ಕೊಡ್ತಾನೆ ಭಗವಂತ. ಅದಕ್ಕೋಸ್ಕರವಾಗಿ ಹೆಣ್ಣು ಮಕ್ಕಳಿಗೆ ಬಹಳ ವಿಶೇಷವಾಗಿರ್ತಕ್ಕಂಥ ಗೌರವವನ್ನು ಕೊಡ್ತಕ್ಕಂಥವ್ರಾಗ್ತಾರೆ. ಎಂಥ ಸನ್ಯಾಸಿಗಳಾದರೂ ಅವರ ತಾಯಿಗೆ ನಮಸ್ಕಾರವನ್ನು ಮಾಡ್ತಕ್ಕಂಥ ಭಾಗ್ಯ ಕೊಟ್ಟಿದ್ದಾನೆ. ಅದಕ್ಕೋಸ್ಕರವಾಗಿ ಅವರಕ್ಕೆ ಆ ರಾಯರ ಬೃಂದಾವನಕ್ಕೆ ಹೆಣ್ಣು ಮಕ್ಕಳು ಪೂಜೆಯನ್ನು ಮಾಡಬ ಮುಟ್ಟಬಾರದು. ಪೂಜೆಯನ್ನು ಮಾಡಿ ದೂರದಿಂದ ಹೂವನ್ನು ಹಾಕಿ, ತುಳಸಿಯನ್ನು ಹಾಕಿ, ಭಗವಂತ ನೀನು ಕೊಟ್ಟಿದ್ದೋ ನಿಂದೋ ಇದು ಅಂತೇಳಿ, ಅದಕ್ಕೋಸ್ಕರವಾಗಿ ಭಗವಂತ ಎಲ್ಲವನ್ನೂ ಅನುಗ್ರಹವನ್ನು ಮಾಡ್ತಕ್ಕಂಥವನಾಗ್ತಾನೆ. ಮತ್ತು ರಾಯರ ಸೇವೆಯನ್ನು ಮಾಡಬೇಕಾದ್ರೆ, ಗುರುಗಳ ಸೇವೆಯನ್ನು ಮಾಡಬೇಕಾದ್ರೆ, ನಾವು ಅಂದ್ಕೊಂಡಿರ್ತಕ್ಕಂಥ ಕೆಲಸ ಎಲ್ಲ ಸಿದ್ಧಿ ಆಗಬೇಕಾದ್ರೆ ರಾಯರಿಗೆ ನಮಸ್ಕಾರವನ್ನು ಮಾಡಿ, ಆ ನಮಸ್ಕಾರ ಮಾಡಿರ್ತಕ್ಕಂಥ ಫಲ ನಿಮಗೆ ವಿಶೇಷವಾಗಿ ಸಿಗ್ತಕ್ಕಂಥ ಭಾಗ್ಯ ಇರುತ್ತೆ. ಆ ಬೃಂದಾವನಕ್ಕೆ, ನಿಮ್ಮ ಮನೆಯಲ್ಲಿ brundavana ಇದೆ, ಆ ಬೃಂದಾವನಕ್ಕೆ ನಮಸ್ಕಾರವನ್ನು ಮಾಡಿ, ಪ್ರದಕ್ಷಿಣೆಯನ್ನು ಮಾಡಿ, ಹೆಜ್ಜೆ ನಮಸ್ಕಾರವನ್ನು ಹಾಕಿ, ಈ ಎಲ್ಲ ನಮಸ್ಕಾರವನ್ನು ಮಾಡಿದಾಗ ಅತಿ ಅತಿ ಹೆಚ್ಚಾಗಿ ನಿಮಗೆ ವಿಶೇಷವಾಗಿರ್ತಕ್ಕಂಥ ಫಲ ದೊರೆಯತಕ್ಕಂಥ ಭಾಗ್ಯ ಅತಿ ಹೆಚ್ಚಾಗಿರ್ತಕ್ಕಂಥದ್ದು ಇರುತ್ತದೆ. ಮತ್ತು ಈ ಎಲ್ಲವನ್ನು ಮಾಡಿದಾಗ ನಮ್ಮ ದೇಹದಲ್ಲಿರ್ತಕ್ಕಂಥ ಯಾವುದೇ ಒಂದು ರುಜು ರೋಗಗಳಿದ್ರೂ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ ಈ ಹೆಜ್ಜೆ ನಮಸ್ಕಾರಗಳಿಂದ ಹೆಣ್ಮಕ್ಕಳಿಗೆ. ಮತ್ತು ಅದೇ ರೀತಿಯಾಗಿ ಹೆಣ್ಣು ಮಕ್ಕಳು ಋತುಮತಿಯ ಆದಾಗ ಮೂರು ದಿನ ಅವರಿಗೆ ಬಂದಾಗ ಆ ರೀತಿಯ ಆದಾಗ ಅವರು ಆರು ದಿವಸಗಳ ಏಳು ದಿವಸಗಳ ಕಾಲ ದೇವರನ್ನು ಪೂಜೆಯನ್ನು ಮಾಡಬಾರದು. ಅವರು ಯಾಕೆ ಮಾಡಬಾರದು ಅಂತಂದರೆ ಅದರಲ್ಲಿ ವಿಶೇಷವಾಗಿ ಅವರಲ್ಲಿರ್ತಕ್ಕಂಥ ಒಂದು ದೇಹದಲ್ಲಿರ್ತಕ್ಕಂಥ ಯಾವುದೋ ಒಂದು ಕಲ್ಮಶ ಕಲ್ಮಶಗಳು ಹೋಗ್ತಾ ಇರುತ್ತೆ ಅವರಿಗೆ. ಅದೇ ರೀತಿಯಾಗಿ ದೇವರನ್ನು ಮುಟ್ಟಬಾರದು, ಆ ದೇವರ ಗುಡಿಗೆ ಹೋಗಬಾರದು, ಅವರು ವಿಶೇಷವಾಗಿ ದೀಪವನ್ನು ಹಚ್ಚಬಾರದು ಅವರು. ಅದಕ್ಕೋಸ್ಕರವಾಗಿ ಈ ಎಲ್ಲ ಸಮಸ್ಯೆಗಳಿರ್ತಕ್ಕಂಥದ್ದಾಗತ್ತೆ. ಅದಕ್ಕೋಸ್ಕರವಾಗಿ ರಾಯರ ಬೃಂದಾವನವನ್ನು ಮನೆಯಲ್ಲಿ ಇಟ್ಟುಕೊಂಡು ಪೂಜೆಯನ್ನು ಮಾಡಿದಾಗ ಇವೆಲ್ಲ ಒಂದು ಸಂಗತಿಗಳಾಗ್ತಕ್ಕಂಥ ಭಾಗ್ಯ ಇರುತ್ತೆ. ಅದಕ್ಕೋಸ್ಕರ ಭಗವಂತ ಯಾರೇ ಸ ಕ್ಷಮಿಸು, ಭಗವಂತ ಕ್ಷಮಿಸಿದ್ರು ದೇವತೆಗಳು ಕ್ಷಮಿಸ್ತಾರಂತೆ. ಯಾರು? ನಮ್ಮ ಇವು ರಾಘವೇಂದ್ರ ಸ್ವಾಮಿಗಳಾಗಿರ್ಬೋದು, ವಾದಿರಾಜರಾಗಿರ್ಬೋದು, ಇವರೆಲ್ಲ ಸನ್ಯಾಸಿಗಳು, ಅವ್ರು ಕ್ಷಮಿಸಗಲ್ಲಂತೆ. ಅದಕ್ಕೋಸ್ಕರವಾಗಿ ಈ ಎಲ್ಲ ಒಂದು ಪೂಜೆಯನ್ನು, ರಾಯರ ಪೂಜೆಯನ್ನು ನೀವು ಮಾಡಲೇಬೇಕು ಅಂದಾಗ ರಾಯರಿಗೆ ನಮಸ್ಕಾರವನ್ನು ಮಾಡಿ, ಫೋಟೋಕ್ಕೆ ಗಂಧವನ್ನು ಹಚ್ಚಿ, ರಾಯರಿಗೆ ವಿಶೇಷವಾಗಿರ್ತಕ್ಕಂಥ ಪೂಜೆಯನ್ನು ಮಾಡಿ, ಭಕ್ತಿಯಿಂದ ದೇವರಾಮನ್ನು ನಾಡಿ, ಜಯ ಜಯ ವಿ ವೇ ರಾಘವೇಂದ್ರ ಅನ್ನಿ ಈ ರಾಘವೇಂದ್ರ ಸ್ವಾಮಿಗಳ ಸ್ಮರಣೆಯನ್ನು ಮಾಡಿ, ಗುರುಗಳ ಸ್ಮರಣೆಯನ್ನು ಮಾಡಿ, ಆ ಸ್ಮರಣೆಯಿಂದಲೇ ಮೋಕ್ಷ ಸಿಗ್ತಕ್ಕಂಥ ಹಾದಿ ಇರುತ್ತೆ ನಿಮಗೆಲ್ಲ. ಆದರೆ ನಿಮಗೇನೇ ಒಂದು ರುಜಿನ ರೋಗಗಳಿದ್ರೂ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಅಕಸ್ಮಾತು ನಿಮಗೆ ಆರೋಗ್ಯ ಸಮಸ್ಯೆ ಇದ್ದಾಗ, ದೇಹದ ಸಮಸ್ಯೆ ಇದ್ದಾಗ, ಬೇರೆ ಬೇರೆ ಸಮಸ್ಯೆಗಳಿದ್ದಾಗ, ಮಕ್ಕಳಿಗೆ ವಿದ್ಯಾಭ್ಯಾಸ ಬೇಕು, ಮತ್ತು ನಮ್ಮ ಮಗಳು ಮದುವೆ ಆಗಿಲ್ಲ, ಅವಳಿಗೆ ಮದುವೆ ಆಗಬೇಕು, ತಾಯಿ ಆದವಳು ಮಾಡ್ಬೋದು. ಇವೆಲ್ಲವನ್ನು ಮಾಡಿದಾಗ ನಮ್ಮ ದೇಹದಲ್ಲಿರ್ತಕ್ಕಂಥದ್ದಾಗಿರ್ಬೋದು, ನಮ್ಮ ಮನಸ್ಸಲ್ಲಿರ್ತಕ್ಕಂಥ ಆಗ್ಬೋದು, ಎಲ್ಲ ಸಮಸ್ಯೆಗಳು ಪರಿಹಾರ ಆಗ್ತಕ್ಕಂಥ ಭಾಗ್ಯ ಅತಿ ಹೆಚ್ಚಾಗಿರ್ತಕ್ಕಂಥದ್ದಾಗಿರ್ತದೆ. ಅದಕ್ಕೋಸ್ಕರವಾಗಿ ದೇವರಿಗೆ, ಸಾಕ್ಷಾತ್ ಗುರುಗಳ ಬೃಂದಾವನಕ್ಕೆ ಹೆಣ್ಣು ಮಕ್ಕಳು ಯಾವುದೇ ಕಾರಣಕ್ಕೂ ಮುಟ್ಟಿ ಪೂಜೆಯನ್ನು ಮಾಡಬಾರದು. ಇಷ್ಟೇ. ಇದರಲ್ಲಿ ವಿಶೇಷ ಏನಪ್ಪ ಅಂದರೆ, ಅವರ ಸನ್ಯಾಸಿಗಳು ಕಾಮ, ಕ್ರೋಧ, ಲೋಭ, ಮದ, ಮಾತ್ಸರ್ಯಗಳನ್ನು ಬಿಟ್ಟು ಅವರು ವಿಶೇಷವಾಗಿರ್ತಕ್ಕಂಥವ್ರಾಗ್ತಾರೆ. ಅದಕ್ಕೋಸ್ಕರವಾಗಿ ಈ ಬೃಂದಾವನದಲ್ಲಿ ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಯಾಕೆಂದರೆ ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣವೇದ ಈ ನಾಲ್ಕು ವೇದಗಳನ್ನೆಲ್ಲ ಪಾರಾಯಣ ಮಾಡಿ ಭಾಗವತ, ಸುಧಾಮಂಗ ಸುಧಾ, ತಾತ್ಪರ್ಯನಿರ್ಣಯ, ಪರಿಮಳ ಪರಿಮಳ ಮಹಾಪರಿಮಳ, ಪರಿಮಳ ಗ್ರಂಥ, ಗುರುರಾಜ ಸಂ ಗುರುರಾಜ ಸಂಪುಟ, ಇಂಥವೆಲ್ಲವನ್ನು ಅವರು ವಿಶೇಷವಾಗಿ ಮಾಡಿರ್ತಕ್ಕಂಥವ್ರು. ಯಾವುದೇ ಬೃಂದಾವನ ಆಗಲಿ, ಅದರಲ್ಲಿ ಅವರು ಹೆಣ್ಣು ಮಕ್ಕಳು ಮಾಡ್ತಕ್ಕಂಥದ್ದು ಒಂದೇ ಒಂದು ಏನಪ್ಪ ಅಂತೇಳಿದರೆ ತುಳಸಿ ಬೃಂದಾವನವನ್ನು. ಆ ತುಳಸಿ ಬೃಂದಾವನಕ್ಕೆ ಪ್ರತಿದಿನ ಪೂಜೆಯನ್ನು ಮಾಡಿ ಅಂತ ಹೇಳ್ತಾನೆ ಭಗವಂತ. ಹಾಗೆ ಪ್ರಸೀದ ತುಳಸೀದೇವಿ ಪ್ರಸೀದ ಹರಿವಲ್ಲಭೆ ಕ್ಷೀರೋದಕಂ ದೇವಿ ತುಳಸಿತ್ವಾಂ ನಮಾಮ್ಯಹಂ. ಇಂತಹ ತುಳಸಿಯ ದೇವಿಯನ್ನು ಪೂಜೆಯನ್ನು ಮಾಡಿ ರಾಯರ brundavana ವನ್ನು ಬಿಟ್ಟು ತುಳಸಿಯ ಪೂಜೆಯನ್ನು ಮಾಡಿ ಗುರುಗಳಿಗೆ ನಮಸ್ಕಾರವನ್ನು ಮಾಡಿ ನೀವು ಅಂದ್ಕೊಂಡಿರ್ತಕ್ಕಂಥ ಕೆಲಸ ಎಲ್ಲ ನಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳೇ ನಿಮ್ಮನ್ನು ಅನುಗ್ರಹವನ್ನು ಮಾಡ್ತಕ್ಕಂಥವ್ರೆ. ಮತ್ತು ನಮಗೇನು ಮಾಡೋಕ್ಕಾಗಲ್ಲ, ಈ ಥರ ಎಲ್ಲ ಹೇಳಿದ್ರೆ ಹೆಂಗೆ ಗುರುಗಳೇ ನೀವು ಅಂದಾಗ ರಾಯರ ಹೆಸರು ಹೇಳಿದ್ರೆ ಸಾಕಂತೆ ನೀವು ಉದ್ಧಾರ ಆಗ್ತಕ್ಕಂಥ ಭಾಗ್ಯ ಇರ್ತದೆ. ಯಾಕಂದರೆ ಅಗಮ್ಯ ಮಹಿಮಾ ಲೋಕೆ ರಾಘವೇಂದ್ರೋ ಮಹಾಶಯ ಅಂತ ಅಗಮ್ಯ ಮಹಿಮರು ರಾಘವೇಂದ್ರ ಸ್ವಾಮಿಗಳು. ಇಂಥ ರಾಯರ ಒಂದು ಸ್ಮರಣೆಯನ್ನು ಯಾರು ಮಾಡ್ತೀರಾ ಅವ್ರನ್ನೆಲ್ಲರನ್ನು ಉದ್ಧಾರ ಮಾಡ್ತಕ್ಕಂಥವ್ರಾಗ್ತಾರೆ ರಾಘವೇಂದ್ರ. ಅದಕ್ಕೋಸ್ಕರ ಕಲಿಯುಗದಲ್ಲಿ ಕಾಮಧೇನು ಕಲ್ಪವೃಕ್ಷರಾಗಿ ಬಹಳ ವಿಶೇಷವಾಗಿ ನಿಂತ್ಕೊಂಡು ನಮ್ಮನ್ನೆಲ್ಲರನ್ನು ನಮ್ಮ ನಿಮ್ಮನ್ನೆಲ್ಲರನ್ನು ಉದ್ಧಾರ ಮಾಡ್ತಕ್ಕಂಥವ್ರು ಆಗ್ತಾ ಇದ್ದಾರೆ. ಇದೇ ಅಲ್ಲ, ಜಗತ್ತನ್ನೇ ಉದ್ಧಾರ ಮಾಡ್ತಾ ಇದ್ದಾರೆ ಅವರು. ನಮ್ಮಲ್ಲಿ ಎಲ್ಲಿಷ್ಟು ಜನ ಇದ್ದೀರಾ ರಾಯರ ಭಕ್ತರು, ಅವ್ರನ್ನೆಲ್ಲರನ್ನು ಉದ್ಧಾರ ಮಾಡ್ತಕ್ಕಂಥವ್ರು ಯಾರು? ನಮ್ಮ ಗುರುಗಳು. ಅವರೇ ರಾಯರೇ ಅನುಗ್ರಹವನ್ನು ಮಾಡ್ತಕ್ಕಂಥವ್ರು. ಇಂಥ ರಾಯರ ಅನುಗ್ರಹ ಯಾರು ಚಾನಲ್ ನೋಡ್ತೀರಾ ಅವರಿಗೆ ಭಗವಂತ ಹಂಸನಾಮಕ ಪಕ್ಷಿಯಾಗಿರ್ತಕ್ಕಂಥ ಹೇಗೆ ಹಾಲನ್ನು ತಗೊಂಡು ನೀರನ್ನು ಬಿಡುತ್ತೋ ಅದೇ ರೀತಿಯಾಗಿ ನಮ್ಮಲ್ಲಿರ್ತಕ್ಕಂಥ ಕೆಟ್ಟ ಗುಣವನ್ನು ಬಿಟ್ಟು ಒಳ್ಳೆ ಗುಣಗಳನ್ನು ತಗೊಂಡು ಒಳ್ಳೆ ಜ್ಞಾನವನ್ನು ಕೊಟ್ಟು ನಮಗೆ ನಮ್ಮನ್ನೆಲ್ಲ ಉದ್ಧಾರ ಮಾಡಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದೂರ್ವಾದಿದ್ವಾಂತರವೇ ವೈಷ್ಣವೇಂದ್ರೇ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ಇಂತಹ ಗುರುಗಳ ಸ್ಮರಣೆಯನ್ನು ಯಾರು ಮಾಡ್ತೀರಾ ಅವರ ಮನೆಯೆಲ್ಲ ಸಮೃದ್ಧಿಯಾಗಿ ಅನ್ನ ದಾಸೋಹ ನಡ್ತಕ್ಕಂಥ ಭಾಗ್ಯ ಇರುತ್ತೆ. ಎಲ್ಲ ಭಾಗ್ಯವನ್ನು ನಿಮಗೆಲ್ಲರಿಗೂ ಕೊಡ್ತಕ್ಕಂಥವ್ರಾಗ್ತಾರೆ. ಇಂತಹ ಗುರುಗಳ ಸ್ಮರಣೆಯನ್ನು ಮಾಡಿ ಇಂತಹ ಗುರುಗಳ ಅನುಗ್ರಹವನ್ನು ಪಡೆಯಿರಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು. ಮಧ್ವಾಂತರ್ಗತ ಭಾರತೀಶಾರ್ಪಣಮಸ್ತು.
ಪುಟ್ಟರಾಯರೇ, ಏನ್ ಮಾಡ್ತಿದೀರಾ?
ಪ್ರತಿದಿನ ನಮ್ಮ ಅಪ್ಪ ಅಮ್ಮ ನಿಮ್ಮ ಚಾನೆಲ್ನ ಎಲ್ಲ ವಿಡಿಯೋಗಳನ್ನ ನೋಡುತ್ತಾರೆ, ಆದ್ರೆ ಸಬ್ಸ್ಕ್ರೈಬ್ ಶೇರ್ ಮಾಡೋದು ಮರ್ತಿದ್ದಾರೆ. ಅದಕ್ಕೆ ನಾನು ಸಬ್ಸ್ಕ್ರೈಬ್ ಶೇರ್ ಮಾಡ್ತಿದ್ದೆ, ಕಮೆಂಟ್ ಕೂಡ ಮಾಡ್ತಿದ್ದೆ. ಹಾಗಾದ್ರೆ ನೀವು ಕೂಡ ಸಬ್ಸ್ಕ್ರೈಬ್ ಶೇರ್ ಕಮೆಂಟ್ ಮಾಡಿ ಪ್ಲೀಸ್.
ॐ श्री राघवेन्द्राय नमः।